ಇತ್ತು. ಸುಮಾರು ಅಧ್ಯಕ್ಷರುಗಳು ಆಗಿದ್ದಾರೆ, ಇಲ್ಲ ಅಂತ ಆಗಿದ್ರು ಕೂಡ ಯಾರು ಈ ಮಟ್ಟಕ್ಕೆ ಅಭಿವೃದ್ಧಿ ಮಾಡಿಲ್ಲ. ಇವತ್ತು ನೋಡಿದ್ರೆ ಒಂದು ಸೊಸೈಟಿನ ಅಂತ ನೋಡಿದ್ರೆ ಈ ಸೊಸೈಟಿನ ಅಥವಾ ಯಾವ್ದೋ ಒಂದು ಮಾಲ್ ಅಂತ ಕಾಣಿಸುತ್ತೆ. ಇದಕ್ಕೆ ಕಾರಣ ಅಧ್ಯಕ್ಷರು ಮುನ್ರಾಜಣ್ಣವ್ರು. ಮುನ್ರಾಜಣ್ಣವರು ಕಷ್ಟಪಟ್ಟು ತನ್ನ ಮನೆ ಕೆಲ್ಸದಂತೆ ಕೆಲ್ಸ ಹೆಂಗ್ ಮಾಡ್ತಾರೆ, ತನ್ನ ಮನೆ ಯಾವ ತರ ಆ- ಆ ತರ ಒಂದು ಕಷ್ಟಪಟ್ಟು ಇದನ್ನ ಮಾಡಿದ್ದಾರೆ. ಮೇಲಾಗಿ ಇದಕ್ಕೆ ಸೋರ್ಸ್ ಕೂಡ ತುಂಬಾ ಕಡಿಮೆ ಇತ್ತು ಇನ್ಕಮ್. ಆ ಸೋರ್ಸ್ ಒಂದ್ ಎ- ಆ, ಹತ್ತತ್ರ ಈಗ ಎಲ್ಲ ಇರೋ ಇರೋ ಎಲ್ಲ ಬ- ಆ, ಇದು ಅಂಗಡಿಗಳೆಲ್ಲ ಬಾಡಿಗೆ ಕೊಟ್ರೆ ಸುಮಾರು ಒಂದ್ ಎರಡು ಲಕ್ಷ ರೂಪಾಯಿ ಅಷ್ಟು ಬಾಡಿಗೆ ಬರೋಷ್ಟು ಒಂದು ಸೋರ್ಸ್ ಮಾಡಿದ್ದಾರೆ. ಹನ್ನೆರಡು ಹನ್ನೆರಡು ತಿಂಗಳಿಗೆ ಹತ್ತತ್ರ ಎರಡು ಲಕ್ಷ ಅಂದ್ರೆ ಇಪ್ಪತ್ನಾಲ್ಕು ಲಕ್ಷ ಅದರಿಂದನೇ ಒಂದು ಸೋರ್ಸ್ ಬಂತು. ಯಾರಿಗಿದು ಈ- ಈ ತರ ಮಾಡ್ಬೇಕಂತ ಮುಂದಾಚ ಮುಂದಾಲೋಚನೆ ಇರ್ತದೆ? ಸೊ ಹಾಗಾಗಿ ಇವತ್ತು ಮಾಡಿದ್ದಾರೆ, ಅಂತವರು ಇರ್ಬೇಕು, ಮುಂದೆನೂ ಅಭಿವೃದ್ಧಿ ಮಾಡ್ತಾರೆ ಅವರು. ಎಲ್ಲ ಒಂದು ಕಷ್ಟಪಟ್ಟು ಬೇರೆ ಕಡೆಯಿಂದ ಸೋರ್ಸ್ಗಳು ತಂದು ಬಿಲ್ಡಿಂಗ್ ಕಟ್ಟಕ್ಕಾಗ್ಲಿ ಮತ್ತೊಂದಕ್ಕಾಗ್ಲಿ ಎಲ್ಲಾನು ಮಾಡ್ತಾರೆ. ಮುಂದೆನೂ ಅವ್ರ ಅಧ್ಯಕ್ಷರಾಗ್ಬೇಕು. ಬಟ್ ಇವಾಗ ಕೆಲವರು ಆಪಾದನೆಗಳು ಮಾಡ್ತಾ ಇದ್ದಾರೆ, ಏನು ಭ್ರಷ್ಟಾಚಾರ ಮಾಡಿದ್ದಾರೆ, ಹಂಗ್ ಮಾಡಿದೆ ಹಿಂಗ್ ಮಾಡಿದ್ದಾರೆ ಅಂತ. ಭ್ರಷ್ಟಾಚಾರ ಎಲ್ಲಿ ಮಾಡಿದ್ರು ಅಂತ ಅದನ್ನ ದಾಖಲೆಗಳ ಸಮೇತ ಕೊಡ್ಬೇಕಾಗ್ತದೆ. ಅದು ಬಿಟ್ಬಿಟ್ಟು ಬಿಲ್ಡಿಂಗ್ ನೋಡ್ಬಿಟ್ಟು ಚೆನ್ನಾಗ್ ಕಟ್ಬಿಟ್ಟಿದ್ದಾರೆ, ಇವ್ರು ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಗೆಲ್ತಾರೆ ಅನ್ನೋ ಇದಕ್ಕೆ ಬೇರೆ ರೀತಿಯಲ್ಲಿ ಆಪಾದನೆ ಮಾಡಿ ಅವ್ರನ್ನ ಸೋಲ್ಸೋದಕ್ಕೆ ನೀವು ಎಲೆಕ್ಷನ್ ಕೇಳಿ, ಮತದಾರರು ಕೇಳಿ ಹೋಗಿ ನಮ್ ಮತ ಹಾಕಿ ನಮ್ಮನ್ನ ಗೆಲ್ಸಿ ಅಂತ ಅವ ನಮ್ಗೂ ಅವಕಾಶ ಕೊಡಿ ಅಂತ ಕೇಳಿ, ಅದು ಬಿಟ್ಬಿಟ್ಟು ಬೇರೆ ರೀತಿಯಲ್ಲಿ ಇಲ್ದಿರೋ ತರ ಆಪಾದನೆಗಳು ಹೊರಿಸಿ, ಸುಳ್ಳು ಆಪಾದನೆಗಳು ಹೊರಿಸಿ ಈ ತರ ಮಾಡೋದು ಬೇಡ ಅಂತ ನಾನು ಹೇಳ್ತೀನಿ ಸರ್. ಮುನ್ರಾಜಣ್ಣವರು ಒಳ್ಳೆ ಅಭಿವೃದ್ಧಿ ಮಾಡೋರೆ, ಮುಂದೆನೂ ಅವರೇ ಕಂಟಿನ್ಯೂ ಆಗ್ಬೇಕು ಅನ್ನೋದು ನಮ್ಮ ಆಶಯ ಸರ್.
ಮೋಟಪ್ಪ ಅಂತ ಅಪ್ಸಂದ್ರ. ಮುನ್ರಾಜಣ್ಣವರು ಯಾವುದೇ ಹಗರಣ ಇಲ್ಲೇನು ಮಾಡಿಲ್ಲ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಬಿಲ್ಡಿಂಗ್ ಎಲ್ಲ ನೀರ್ ಹಾಕ್ತಾ ಇದ್ರು. ನಮ್ಮ ರೈತರಿಗೆ ಫುಲ್ ಅನುಕೂಲ ಮಾಡ್ಕೊಟ್ಟವ್ರು. ಆದ್ರನೇ ಕಾರಣ ಮುನ್ರಾಜಣ್ಣನ ಮೇಲೆ ಯಾವ್ದೋ ದ್ವೇಷ ಮಡಿಕೊಂಡು ಈ ತರ ಇಲ್ದಿದ್ದ ಅಪಾದನೆ ಮಾಡ್ತಾವ್ರೆ ಹೊರ್ತುನು ಯಾವುದೇ ಹಗರಣ ಇನ್ನೊಂದು ಒಂದ್ ರೂಪಾಯಿ ಆತನ ತಿನ್ಬೇಕನ್ನೋದು ಯಾ ಆತನ ಇದ್ರಲ್ಲಿಲ್ಲ. ಮಾತ್ರ ಹೇಳಿ ನಾನು.
ಬೆಳ್ಳೂರು ಇದು ಸೊಸೈಟಿ ಯಾವ ಕಾರಣ ಸಿ ಬೈರೇಗೌಡ, ಸಿ ಬೈರೇಗೌಡ. ನಾವು ತೊಂಬತ್ತರಲ್ಲಿ ಚೇರ್ ಚೇರ್ ಕಟ್ಟಿದ್ವಿ. ಚೇರ್ ಕಟ್ಟಾಗಿಂದ ಇದು ಹಳೇ ಕನ್ನಡ ಬೈರೇಗೌಡ ಕಟ್ಟಿದ್ದು. ಈಗ ನಮ್ಮ ಮುಂಚೆಯಿಂದ ಅಧ್ಯಕ್ಷರು ಒಂದ್ ಐದಾರು ಎಂಟು ಜನ ಆಗಿದ್ರು. ಯಾರು ಈ ಕನ್ನಡ ಕಟ್ಟಕ್ಕಾಗಲ್ಲ, ಲಾಭ ಇಲ್ಲ, ಕಟ್ಟಕ್ಕಾಗಿಲ್ಲ. ಏನೋ ನಮ್ಮ ಮುನ್ರಾಜಪ್ಪನವರು ಸುಮಾರು ಹತ್ತು ವರ್ಷದಿಂದ ಇಲ್ಲಿ ಅಧ್ಯಕ್ಷರಾಗಿ ರೈತರಿಗೆ ಒಳ್ಳೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ.
ಇವತ್ತು ದೇವರ
ನಮ್ಮ ನರಸಾಪುರ ರೈತ ಬಂಧುಗಳೆಲ್ಲ ಸೇರಿದ್ದಾರೆ ಇಲ್ಲಿ.
ಮೊಮ್ಮಗ
ಎಲ್ಲ ಪ್ರತಿಯೊಬ್ಬರು ಕೇಳಿ, ಇಲ್ಲೇನ ಮುಂದಾದ ಕಡೆಯಿಂದ ಏನ ಮೋಸ ಆಗಿದ್ರೆ ಅವ್ರಿಗೆ ಇಲ್ಲೇ ಹೇಳ್ತಾರೆ, ತಿಳಿಸ್ತಾರೆ.
ಅವ್ರು ಸ್ಕೂಲ್ಗೆ ಹೋದ್ರು ಮಕ್ಕಳು ಇವತ್ತು.
ಬೇಕಾದ್ರೆ ಎಲ್ಲಾರು ಪ್ರತಿಯೊಬ್ಬರು ಕೇಳ್ಬೋದು.
ಕೇಳಿದ್ದು.
ದಯವಿಟ್ಟು ಹೇಳ್ತೀವಿ, ಮುನ್ರಾಜಪ್ಪ ಹೊಟ್ಟೆ ಕಿಚ್ಚಗ ಈ ತರ ಕೆಲವರು ಈ ಹೊಟ್ಟೆ ಕಿಚ್ಚಗ ಇಲ್ಲಿ ಫೋನ್ಗಳಲ್ಲಿ ಬಿಟ್ಟಿದ್ದಾರೆ. ಅದೆಲ್ಲ ಸುಳ್ಳು.
ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಶ್ರೀರಾಮಪ್ಪ ಅಂತ. ನಾವು ಐದು ವರ್ಷದಲ್ಲಿ ಈ ಕಮಿಟಿಯಲ್ಲಿ ಒಬ್ಬ ಭಾಗಸ್ಥ ಒಬ್ಬ ಸದಸ್ಯನಾಗಿದ್ದೆ. ನಾವು ಈ ಸದಸ್ಯರಾಗಿ ಇಲ್ಲಿ ಏನೇನ್ ಮಾಡ್ಬೇಕು ಅಂತ ಎಲ್ಲಾ ಕ್ರಮಗಳು ಕೈಕೊಂಡಿದ್ದೀರಿ. ಬರೀ ನಮ್ಮ ಡಿ ಎ ಡಿ ಕೂಡ ನಾವು ತಕೊಂಡ್ರ ದುಡ್ದಿದ್ದೀರಿ. ಇಲ್ಲಿ ಇಲ್ಲಿ ಏನೋ ಒಂದ್ ಕರಡ ಮಾಡ್ಬೇಕು ಅಂತ ಕರಡ ಮಾಡ್ಬೇಕಾದ್ರೆ ನಮ್ ಜಾಗ ಹಿಂದ್ಗಡೆ ಕೊಡ್ಬೇಕಾದ್ರೆ ಬಹಳಷ್ಟು ಕಷ್ಟಪಟ್ಟು ಹೋರಾಟಗಳು ಮಾಡಿ ಪಂಚಾಯತಿಗೆ ಅರ್ಜಿಗಳು ಕೊಟ್ಟು ಎಲ್ಲಾ ಮಾಡಿ ತಕೊಂಡು ಏನೇ ಮಾಡಿ ನಾವಿದ್ದ ಕಟ್ಟಬೇಕು ಅಂದಾಗ ಬಂದ ತಕರಾರುಗಳೆಲ್ಲ ಎದುರಿಸಿ ಈ ಕಡ ಕಟ್ಕೊಂಡ್ ಬಂದಿದ್ರಿ. ಬಟ್ ಇಲ್ಲಿ ಯಾವ್ದಾದ್ರು ಆದಂತೂ ಮೋಸ ಇಲ್ಲ. ಮುನ್ರಾಜಣ್ಣವ್ರು ಹಿಂದಿನಿಂದ ಅವ್ರು ಏನೋ ಬೆಳವಣಿಗೆ ಮಾಡ್ತಾವ್ರೆ, ಹೋಗ್ತಾವ್ರೆ, ನಮ್ಮಂಗೆ ಅವರು ರೈತರಾಗಿದ್ದಾರೆ. ಇಲ್ಲಿಂದ ಎತ್ಕೊಂಡಿರೋದು ಏನಿಲ್ಲ, ಹಿಂದಿಂದ ಮಾಡಿರೋದೇನಿಲ್ಲ. ಅವ್ರು ಹೇಳಿದ್ದೆಲ್ಲ ಸತ್ಯನೇ. ಯಾಕಂದ್ರೆ ಇಲ್ಲಿ ನಾವು ಪಕ್ಕದಲ್ಲಿ ಸದಸ್ಯರಾಗಿ ಅವ್ರ ಜೊತೆಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ. ಕೆಲಸ ಮಾಡಿ ಏನೇನಿದೆ ಅಂತೆಲ್ಲ ಕಣ್ಣಾರೆ ನೋಡಿದಿರಿ, ಏನೇನ್ ಎತ್ಕೊಂಡಿದ್ರಿ ಅಂತ ನಮ್ಗೆಲ್ಲ ಗೊತ್ತಿದೆ. ಗೊತ್ತಿದ್ದು ಕೆಲಸ ಮಾಡಿ ಇವತ್ತು ನಾವೆಲ್ಲ ನಾವು ಇವತ್ತು ನಾವು ಇನ್ನೊಬ್ರು ಬೇರೆಯವ್ರು ಬೇಕು ಅಂದಿದ್ದು ಅವ್ರಿಗೆ ತ್ಯಾಗ ಮಾಡಿ ಅವ್ರ ಜೊತೆಯಲ್ಲಿ ದುಡಿತಾ ಇದ್ರೆ ಅವ್ರ ಅಧ್ಯಕ್ಷ ಆಗ್ಬೇಕು ಅಂತ ನಾವೆಲ್ಲ ಸಹಕಾರ ಕೊಡ್ತಾ ಇದ್ದೀರಿ. ಇದನ್ನ ಬೇರೆ ದ- ಉದ್ದೇಶದಿಂದ ಜಾಗ ಪಡ್ಕೊಂಡು ನಮ್ಗೆಲ್ಲ ಇವ್ರು ತೊಂದರೆ ಕೊಡ್ತಾವ್ರೆ ಅಷ್ಟೇ ಇದು.